ಗುರು ನಮಸ್ಕಾರ ರೀ.
ನಮಸ್ಕಾರ. ಹಜರತ್ ಖ್ವಾಜಾ ಹಾಜಿ ಸೈಫನ್ ಮುಲುಕ್ ಚಿಸ್ತಿ ರ ಹೈದರಾ ಶರೀಫ್
ಹಾಂ
Waqf trust vice chair chairman Rafiq Sirajuddin Mujawar.
ಇಲ್ಲಿ ಓಹೋ
ನಮ್ಮ ಟ್ರಸ್ಟ್ದು ಸದಸ್ಯ ಆದಂಥ ಆ, ಅಬ್ದುಲ್ ರೌಫ್ ಅಹ್ಮದ್ ಸಾಬ್ ಮುಜಾವರ್ ಇವರು ನಮ್ಮ ಟ್ರಸ್ಟ್ ಕಮಿಟಿದು ಸದಸ್ಯ ಮೆಂಬರ್ ಹಾರ.
ಓಕೆ ಹಾಂ ಓ
ಇಲ್ಲಿ ಹಜರತ್ ಖ್ವಾಜಾ ಹಾಜಿ ಸೈಫನ್ ಮುಲುಕ್ ಚಿಸ್ತಿ ರಹಮತುಲ್ಲಾ ಅಲೈ ಇವರು ಆಟ್ ಸೆ ಎಕ್ಯಾಣ್ಣವ್ ವರ್ಷ ಚಾಲು ಆದ ಇಲ್ಲಿ ಹೈದರಾಬಾದೊಳಗೆ ಸ್ಥಾಪನೆ ಆಗಿ
ಓಹೋ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರತಿ ಹಿಂದೂ ಮುಸ್ಲಿಂ ಪ್ರತಿ ಒಂದು ಸಮಾಜ ಭೇದ ಭಾವ ಇಲ್ಲಾರ್ದ ಇಲ್ಲಿ ದೇವಸ್ಥಾನಕ್ಕೆ ನಡ್ಕೋತಾರೆ.
ಹೌದು
ಇಲ್ಲಿ ದೇವಸ್ಥಾನದ ವಿಶೇಷ ಏನಂತಂದ್ರೆ ಏನು ಬಾನಾಮತಿ ಆಗ್ಲಿ,
ಹಾಂ ಹಾಂ
ಏನು ಯಾರು ಮ- ದೆವ್ವ ಭೂತ ಪಿಶಾಚ ಏನು ಬಿ ಇರಲಿ, ಚೇಡಿ ಚಪಾತಿ ಇದು ಅಷ್ಟು ಇಲ್ಲಿ ಮುತ್ಯಂದು ಆ, ಒಂದು ವಿಶೇಷ ನೀರ, ಆ ನೀರದಿಂದ ಜಳಕ ಮಾಡಿ ಮುತ್ಯನ್ ದರ್ಶನ ಮಾಡಿದ್ರ.
ಹೌದು ಹಾಂ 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 ಅಲ್ಲಿ ಬಾವಿ ಇದೆ ಅಲ್ಲ, ಬಾವಿ
ಬಾವಿ ಆ, ಈಗ ಸದ್ಯಕ್ಕೆ ಬಂದ್ ಮಾಡಿದೆವು.
ಓಕೆ.
ಅದೇ ಬಾವಿ ಬಾಜುಕ್ ಬೋರ್ವೆಲ್ ಐತೆ, ಅದೇ ಬೋರ್ವೆಲ್ ನೀರದಿಂದ ಜಳಕ ಮಾಡಿ ಅಲ್ಲಿ ಒಂದು ಕೀಲಿ ಕೈ ಐತೆ ಮುತ್ಯನ್ ಬಾಕಿಲ್ಗೆ.
ಹಾಂ ಹಾಂ ಓ ಹಾಂ ಹಾಂ ಹಾಂ
ಆ ಕೀಲಿ ಆ ನೀರಿನ ಒಳಗೆ ಹಾಕಿ ಕುಡಿದ್ರೆ ನಮ್ದು ಏನೇ ತ್ರಾಸಿದ್ರೂ ಅಷ್ಟು ಕಷ್ಟ ದೂರ ಆಗತ್ತೈತೆ.
ಓ ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ವಿಷಯ ಏನಂದರೆ ಯಾರಿಗೆ ಮಕ್ಕಳ ಆಗದ ಆಗಂಗಿಲ್ಲ, ಅವ್ರು ಬಂದ್ ಕಿಸಿಂದ್ರ ಒಂದು ದಾರ ಕಟ್ಟಿ ಹೋಗ್ತಾರ.
ಹಾಂ ಹಾಂ ಹ್ಞೂ ಹ್ಞೂ
ಯಪ್ಪ ನನಗ ಮಕ್ಕಳೈತಂದ್ರ ಇಲ್ಲಿ ಬಂದ್ ಕಿಸಿಂದ ನಾವ್ ಒಂದು ಕಂದೂರಿ ಮಾಡ್ತೇವ್.
ಹೌದು
ಅವ್ರಿಗೆ ಮಕ್ಕಳಾದ್ರೂ ಬಂದ್ ಕಿಸಿಂದ ದಂಡವತ್ ಹಾಕಿ ಅದು ಒಂದು ದಾರ ಅವ್ರದ್ದು ಮನ್ನತ್ ಪೂರ ಆಗ್ಯದ ಅಂತ ಕಿಸಿಂದ ದಾರ ಬಿಚ್ಚಿ ಹೋಗ್ತಾರ.
ಹಾಂ ಹಾಂ ಹೌದು
ವಿಶೇಷ ಇಲ್ಲಿ ಸಸ ಆ, ಹಿಂದೂ ಮುಸ್ಲಿಂ ಯಾವುದು ಭೇದ ಭಾವ ಇಲ್ಲ.
ಹೌದು ಹೌದು.
ಮತ್ತು ದೂಸರಾ ವಿಶೇಷ ಏನಂದ್ರೆ ಆ, ಇಲ್ಲಿ ಆ, ಪ್ರತಿ ವರ್ಷ ಜಾತ್ರೆ ಆಗ್ತದ.
ಯಾವ ಮೂಮೆಂಟಲ್ಲಿ ಆಗುತ್ತೆ
ಇದು ಜಾತ್ರೆ ನಮ್ದು ಆ, ಡಿಸೆಂಬರ್ದಾಗ ಜಾತ್ರೆ ಆಗ್ತದ.
ಡಿಸೆಂಬರ್? ಹಾಂ ಹಾಂ
ವರ್ಷನ ಈ ನಮ್ದು ಉರ್ದು ತಿಂಗಳದಿಂದ ಆ, ಒಂದು ಹತ್ತು ದಿವಸ ಹದಿನೈದು ದಿವಸ ಹಿಂದಕ್ಕೆ ಸರಿ ಸರಿತ್ವ, ಒಂದೇ ಟೈಮ್ಗೆ ಫಿಕ್ಸ್ ಇರಂಗಿಲ್ಲ.
ಹಾಂ ಹಾಂ ಪ್ರಾರಂಭ. ಹೌದು ಓಕೆ ಓಕೆ
ಇದು ಗಂಧ ಮುತ್ಯಂದು ಗಂಧ ಕರಜ್ಗಿ ಪಾಟೀಲ್ ಮನೆದಿಂದ ಗಂಧ ಬರ್ತದ.
ಓ ಈ ಕರ್ಜಿಗಿಂದ.
ಹಾ, ಕಲಬುರ್ಗಿ ಡಿಸ್ಟಿಕ್ ಕುಬೇರ್ ಕರಗ್ಜಿದಿಂದ.
ಹಾ ಹೌದು ಹೌದು. ಓಕೆ ಓಕೆ
ಅಲ್ಲಿದಿಂದ ಗಂಧ ಬರ್ತದ. ಗಂಧ ಆ ಕುಬೇರ್ ಕರಗ್ಜಿ ಪಾಟೀಲ್ ಮನೆದಿಂದ ಗಂಧ ಬಂದು ಹದ್ರಿ ಖಾಜಸ್ ಮುತ್ಯ ಗಂಧ ಏರಸಿ ಇಲ್ಲಿದಿಂದ ಹೋಗಿ ಅಲ್ಲಿ ಗ ಅವ್ರ ಕರಗ್ಜಿದಾಗ ಜಾತ್ರೆಯನ್ನು ಮಾಡ್ತಾರ.
ಹಾ ಹಾ. ಓಹೋ ಹೋ. ಅಂದ್ರೆ ಪಲ್ಲಕ್ಕಿ ಪಾಲ್ಕಿ ಬರ್ತಲ್ಲ, ಆ ಟೈಪ್ ಬರ್ತದ?
ಪಾಲ್ಕಿ ಇಲ್ಲ, ಎತ್ತಿನ ಬಂಡಿದೊಳಗ ಗಂಧ ಬರ್ತದ.
ಎತ್ತಿನ ಬಂಡಿ ಒಳಗೆ ಬರ್ತದ.
ಹಾ, ಎತ್ತಿನ ಬಂಡಿದೊಳಗ ಗಂಧ ಬರ್ತದ.
ಹ್ಮ್ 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 ಹ್ಮ್.
ಆಯ್ತು, ದಂಡ ನಮಸ್ಕಾರವನ್ನು ಹಾಕಿ ದೇವರಿಗೆ ಅಗಲವನ್ನು ಕೊಡ್ತಾರ.
ಹೌದು ಹೌದು.
ಅವ್ರ ಭಕ್ತಿ ಪ್ರಮಾಣ ಗುಡಿ ಒಳಗ ದಾನ ಏನ್ ಮಾಡೋದು ದಾನವನ್ನು ಮಾಡತ್ತಾರ.
ಹ್ಮ್ ಹ್ಮ್. ಹೌದು.
ಯಾರು ಬಂಗಾರ ಬೇಡ್ಕೊತಾರ, ಯಾರು ಬಂಗಾರ ಕುದ್ರಿ ಬೇಡ್ಕೊತಾರ, ಯಾರು ಬೆಳ್ಳಿ ಕುದ್ರಿ ಬೇಡ್ಕೊತಾರ.
ಹ್ಮ್. ಓಹೋ
ಏನ್ ನಮ್ಗ ಜಡ ಅದಪ್ಪ, ನಮ್ಗ ಚಲೋ ಅಲ್ಲೇನೋ ಬಂಗಾರ ಕುದ್ರಿ ಏರಿಸ್ತೇವ್.
ಓಹೋ.
ಯಾರು ಬಂಗಾರ ಕುದ್ರಿ ಏರಿಸ್ತಾರೆ, ಯಾರು ಬೆಳ್ಳಿ ಕುದ್ರಿ ಏರಿಸ್ತಾರೆ, ಯಾರು ಆಕಳ ಬಿಡ್ತಾರ, ಯಾರು ಹೋರಿ ಬಿಡ್ತಾರ, ಕುದುರೆ ಬಿಡ್ತಾರ.
ಹ್ಮ್ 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 ಹ್ಮ್
ಆಯ್ತು, ವಿಶೇಷ ಖಾಜಪ್ ಮುತ್ಯಂದು ಏನಂದ್ರೆ ಪ್ರತಿ ಒಂದು ಸಮಾಜ ತಪ್ಪಲಾರದೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ತಮ್ಮ ಭಕ್ತಿ ಪ್ರಮಾಣ ಬೇಡ್ಕೊಂಡು ತಮ್ಮ ಭಕ್ತಿದಿಂದ ತಾವು ಇದು ಮಾಡ್ಕೋತಾರ.
ಹ್ಮ್ ಹ್ಮ್. ಈಗ ಅದ್ರಿ ಕಾಜ ಮುತ್ಯೊಂದು ಮೇನ್ ಮೂಲ ಸ್ಥಾನ ಇಲ್ಲಿ ಹಂಗಾರೆ?
ಮೂಲ ಸ್ಥಾನ ಇವರು ಬಂದಿದ್ದು ಆ ಅರಬಸ್ಥಾನದಿಂದ, ಹಾ, ಅರಬ್ ಕಂಟ್ರಿದಿಂದ ಬಂದಿದ್ದು.
ಹಾ. ಅರವತ್ತು. ಓಕೆ.
ಇವರು ಅಣ್ತಮ್ಮರು ನಾಲ್ಕು ಮಂದಿ.
ಹೌದ್ರಾ? ಹಾ ಹಾ
ಮೊದಲು ಫಸ್ಟ್ ವಿಜಾಪುರಕ್ಕೆ ಇವರು ಬಂದಿರು.
ಹಾ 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 ಹಾ.
ವಿಜಾಪುರದಿಂದ ಕರಗ್ ಅಲ್ಲಿ ನಾಲ್ಕು ಮಂದಿ ಅಣ್ಣತಮ್ಮರು ಅಲ್ಲಿದಿಂದ ಡಿವೈಡೆಡ್ ಆದ್ರು.
ಓಹೋ.
ವಿಜಾಪುರದೊಳಗ ಹಾಜಿ ರೂಮಿ ಅಂದ್ ಕಿಸಿಂದ್ರ ತಿಕೋಟ, ತಿಕೋಟದೊಳಗ ಹಾಜಿ ರೂಮಿ ಅಂದ್ ಕಿಸಿಂದ್ರ ಇವರು ತಮ್ಮ.
ಹಾ, ತಿಕೋಟ. ಓಹೋ. ತಮ್ಮ ಅವರು.
ಆಯ್ತು, ಹಾಜಿ ಮಸ್ತಾನ್ ಒಂದಾರ ಬಿಜಾಪುರದೊಳಗ.
ಹ್ಮ್ ಹ್ಮ್ ಹ್ಮ್. ಓಕೆ.
ಆಯ್ತು, ಪುಣಾದಾಗ ಶನಿವಾರ ವಾಡದಾಗ ಶೇಖ್ ಸಲಾವುದ್ದೀನ್ ಅಂತ ಕಿಸಿಂದ್ರ.
ಹ್ಮ್. ಓಹೋ.
ಇವರು ಖಾಜಪ್ ಮುತ್ಯ ಎಲ್ಲಕ್ಕಿಂತ ಶ್ರೇಷ್ಠ ಅಂದ್ರೆ ಖಾಜಪ್ ಮುತ್ಯ.
ರಾಜಪ್ಪ ಮುತ್ತ.
ಹಾ, ಇಲ್ಲಿ ಸುಳ್ಳು ಆಣಿ ಮಾಡ್ ಮಾಡ್ದವ ಉಳಿಯಂಗಿಲ್ಲ.
ಹ್ಮ್. ಹೌದು, ಕೇಳ್ಪಟ್ಟಿದೆ ಇದನ್ನ ಮಾತು. ಇದನ್ನು ನಾನು ಚಿಕ್ಕದಾಗಿದ್ದು ಕೂಡ ಇದನ್ನ ಅಬ್ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ ಅಂದಿದ್ದಾರೆ. ಸೊ ಏನಾದ್ರು ಸುಳ್ಳು ಬೇಡ್ಕೊಂಡ್ರೆ ಅಥವಾ ಸುಳ್ಳು ಮತ್ತೊಬ್ರಿಗೆ ಕೆಡಕಾಗ ಬೇಡ್ಕೊಂಡ್ರೆ ಆ ಬಾವಿಯಲ್ಲಿ ಏನೋ ಒಂದಿಷ್ಟು ವಸ್ತುಗಳು ಕಾಣ್ತಾವ ಅಂತ ಕೇಳ್ಪಟ್ಟಿದ್ದೆ ನಾನು.
ಅಲ್ಲ, ನಾವು ಸಹಸಾ ಆಣಿ ಮಾಡಲಕ್ಕ ಫಸ್ಟ್ ಮನಾಯಿ ಮಾಡ್ತೇವೆ,
ಹಾ ಹಾ.
ಮಾಡಬೇಡ ಅಂತ ಕಿಸಿಂದ್ರ.
ಹೌದು ಹೌದು
ಯಾಕಂದ್ರ ನಿಮ್ದು ಏನಾರ ಇತ್ತಂದ್ರ ನೀವು ಮಿಠಾಸ್ಕುರಿ ಆಣಿ ಮಾಡಬ್ಯಾಡ್ರಿ.
ಹೌದು ಹೌದು, ನಿಜ.
ಈಗ ಹೆಂಗಿರ್ತದೆ, ಮನಸ್ಸಿನಾಗ ಒಮ್ಮೆ ಕುತ್ತಿದದು ಹೋಗಂಗಿಲ್ಲ.
ಹೋಗಂಗಿಲ್ಲ.
ಅದರ ಸಂಬಂಧ ಲಾಸ್ಟಿಗೆ ನಾ ಇಲಾಜದಿಂದ ಆಣಿ ಮಾಡ್ಲಕ್ಕ ಒಪ್ಕಿ ಮಾಡ್ತೇವೆ.
ಹಾ ಹಾ.
ಒಪ್ಕಿ ಐತಂದ್ರ ಅವರಿಗೆ ಹಸಿ ಬಟ್ಟಿ ಮೇಲೆ ಜಳಕ ಮಾಡಬೇಕು.
ಓಕೆ.
ಹಸಿ ಬಟ್ಟಿ ಮೇಲೆ ಬಂದು ಮುತ್ಯನ ಗದಗಿ ಮುಂದೆ ನಿಂತ ಕಿಸಿಂದ್ರ ಪೂಜಾರಿ ಪ್ರಸಾದ್ ಕೊಡ್ತಾನ.
ಓಹೋ. ಹಾ.
ಈಗ ನಾವು ಸಸ ನಾ ಏನ್ ಮಾಡಿಲ್ಲ, ನಾ ಏನ್ ನಿಂಬಲ್ಲಿ ತೊಂದಿಲ್ಲ, ನಾ ಏನ್ ಹಿಂಗ್ ಮಾಡಿಲ್ಲ ಅನ್ಕಿಸಿ ನಾವ ಒಬ್ಬ ಏನಾರೇ ಸಂಶಯ ಇದ್ದವಂತ ನೀ ತೊಂದಿದೆ ಅವ್ರಿಗಂತ ಅಂದ್ರ ನೀವು ತೊಂದಿರಿ ಅಂದ ಕಿಸಿಂದ್ರ ನೀವು ಅವ್ರ ಕೈ ಮೇಲೆ ಪ್ರಸಾದ ಹಾಕ್ರಿ.
ಹೌದು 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 ಹೌದು. ಓಕೆ ಓಕೆ
ಮುತ್ಯನ ಗುಡಿ ಮೇಲೆ ಪ್ರಸಾದ ತಂದು ಇಟ್ಟು ಕಿಸಿ ಅವ್ನ ಕೈ ಮೇಲೆ ಹಾಕ್ತೇವೆ. ಒಳ್ಳೆ ಇವ ನಾ ತೊಂದಿಲ್ಲ ಹಂಗೆ ಇವ ಮಾಡ್ತಾನ.
ಅದೇ ಸತ್ಯ ಸತ್ಯಗಳ ಪರೀಕ್ಷೆ ಪರಿ ಪರೀಕ್ಷೆ ಹೌದು.
ಸತ್ಯ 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 ಪರೀಕ್ಷಾ. ಆ ನಂತರ ನಾವು ಅವರಿಗೆ ನಮ್ಮ ಊರ ಅಗಸಿದಿಂದ ಹೋಗ್ಬಿಡಂಗಿಲ್ಲ,
ಓ ಹೋ ಹೋ ಹೋ.
ಊರಂದು ಹೋಗ್ಬಿಡಂಗಿಲ್ಲ, ಊರ್ ಹೊರಗಿಂದ ಅವ್ರಿಗೆ ಹೊರಗೆ ಹಚ್ಕೊಂಡು ಬಿಡ್ತೇವೆ.
ಹಾ ಅಬಾ ಬಾ ಬಾ. ಹ್ಮ್
ಆಯ್ತು, ಸತ್ಯ ಏನಾದದು ಸತ್ಯ ಉಳಿತದ, ಸುಳ್ಳು ಇದ್ದಿದ್ದು ಅವನಿಗೆ ಸಣ್ಣಾಗಿ ತ್ರಾಸ ಚಾಲು ಆಗ್ತದೆ.
ಹೌದು, ಸುಳ್ಳೆ. ಓ ಹ್ಮ್
ಅದರ ಸಂಬಂಧದಿಂದ ನಾವು ಸಹಸ ಹಾನಿ ಮಾಡಿಬಿಡಂಗಿಲ್ಲ, ಹಾನಿ ಮಾಡಿಬಿಡಂಗಿಲ್ಲ.
ಮನುಷ್ಯನ ಚಾಣೆ
ಹಾ ಹಾ
ಆಯ್ತು, ಮತ್ತೊಂದು ವಿಶೇಷ ಏನಂದ್ರ ಹಾವು ಕಡಿತಪ್ಪ.
ಓಕೆ.
ಇಲ್ಲಿ ಎಷ್ಟೋ ನಮ್ಮ ತಾಲೂಕ ಕಲಬುರಗಿ ಡಿಸ್ಟಿಕ್ ಆಗಲಿ, ನಮ್ಮ ಶೋಲಾಪುರ ಜಿಲ್ಲಾ ಆಗಲಿ, ಬಿಜಾಪುರ ಜಿಲ್ಲಾ ಆಗ್ಲಿ, ಹಳ್ಳಿಗೇಡ್ ಮಂದಿ ಹಾವು ಕಡಿತಪ್ಪ ಅಂದ್ರ ಖಾಜಪ್ಪ ಮುತ್ತಿನ ಗುಡಿಗೆ ನಡ್ರಿ ಅನ್ಕಿಸಿನ್ ತೊಗೊಂಬರ್ತಾರ.
ಹ್ಮ್ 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 ಹೌದು.
ಶೇಷ ಗುಡಿ ಮುಂದಿಂದು ಬೈನ್ ಗಿಡ ಏನದ
ಬನ್ ಹಾ ವೇಣ್ ಹೌದು.
ಅದ್ರ ತಪ್ಪು
ಅದರ ತಪ್ಪಲ ಮೊದಲ್ ಬಂದಿರ್ ಬರನ್ ಅವನಿಗೆ ಝಳಕ ಮಾಡಿಸ್ತಾರ.
ಹಾ ಹಾ
ಮಾಡಿಸಿ ಅದ್ರ ತಪ್ಪಲ ತಿನ್ನಸ್ಕೋತ ಖಾಜಂದು ದೀನ್ ಹೊಡ್ಕೋತ ಚಕ್ಕರ್ ಹೊಡೆಸ್ಲಕ್ ಹಚ್ತಾರ.
ಓ ಹೋ ಹೋ.
ಅವನಿಗೆ ಪೂರಾ ಮುಂಜಾನೆ ಬಂದ್ರ ಹೊತ್ತು ಮುಳುಗತ್ತಾನ ಅವನಿಗೆ ಕುಂಡ್ರ ಗುಡಂಗಿಲ್ಲ, ಸುತ್ತ ಹಾಕೋದು ಅವನಿಗೆ ಬರೀ ಕಂಟಿನ್ಯೂ ಸುತ್ತ ಹಾಕೋದು.
ಹ್ಮ್ ಕಂಟಿನ್ಯೂ ಹ್ಮ್ ಹ್ಮ್ ಹ್ಮ್
ಬಾರ ತಾಸದೊಳಗ ಹಾವಿಂದ ವಿಷ ಕಲ್ ಇಳಿದು ಹೋಗ್ತದ.
ಇಳಿದು ಹೋಗ್ಬಿಡ್ತ. ಓ ಹೋ ಹೋ ಹೋ.
ಎಲ್ಲಕ್ಕಿಂತ ಹೆಚ್ಚು ಸಕ್ಸಸ್ಫುಲ್ ಇಲ್ಲ.
ದವಾಖಾನಿಗೂ ಅಷ್ಟು ಫಾಸ್ಟ್ ಇಲಾಜ್ ಆಗಂಗಿಲ್ಲ, ಅಷ್ಟು ಫಾಸ್ಟ್ ಇಲಾಜ್ ಮುತ್ಯನ ಬಲ್ಲಿ ಆಗ್ತದೆ.
ಹೌದು ಹೌದು ಹೌದು. ಹಾವು ಕಡಿದ್ರೆ ಉಳಿಯೋದೇ ಕಷ್ಟ ಅಂಥದ್ರಲ್ಲಿ ಇಲ್ಲಿ
ಅಂತರದಲ್ಲಿ ಮನುಷ್ಯ ಉಳಿಯೋದು ಏಕ್ ಸೆ ಏಕ್ ಟಕ್ಕ ಮನುಷ್ಯ ಉಳಿತದ.
ಬಾ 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 ಬಾ. ಓ ಹೋ ಹೋ ಹೋ. ಅದೇ ರೀತಿ ಇವರು ಎಲ್ಲೆಲ್ಲಿ ಸಂಚಾರ ಮಾಡಿ ಬಂದಿರತಕ್ಕಂಥದ್ದು ಏರಿಯಾಗಳಾಗಿರ್ಬೋದು, ಯಾವ ಊರುಗಳಿಗೆ ಹೋಗಿದ್ರು?
ಇವರು ಫಸ್ಟ್ ವಿಜಯಪುರದಲ್ಲಿ ಬಂದಿದ್ದು, ಅಲ್ಲಿದಿಂದ ಕರಗ್ಜಿ ನಮ್ಮ ಅಫ್ಜಲ್ಪುರ ತಾಲೂಕ ಕರಗ್ಜಿಗೆ ಬಂದ್ ಬಂದ್ ಅಲ್ಲಿ ಕೂತ್ರು.
ವಿಜಯಪುರ, ಹೌದು. ಇಲ್ಲಿಗೆ. ಹಾ ಓಕೆ.
ಅಲ್ಲಿ ಅವ್ರ ಮನಸ್ಸು ಸಮಾಧಾನ ಆಗಿಲ್ಲ.
ಹೌದು.
ಆಲಾರ ಬಟ್ಟೆಗೆ ಇಲ್ಲಿ ಬಂದ್ರು.
ಓ ಹೋ ಹೋ.
ಇಲ್ಲಿ ಬಂದ್ ಕಿಸಿಂದ್ರ ಇದು ಅಷ್ಟು ಅದ್ರಿ ಊರಾಗ ಇದು ಪೂರಾ ಹಳ್ಳದ ಏರಿಯಾ ಇತ್ತು. ಇದು ನಮ್ಮ ಹಿರಿಯರು ಹಿಡ್ಕೊಂಡ್ ಹಿಡ್ಕೊಂಡು ಹೇಳ್ಕೊತ ಬರ್ತಾರೆ, ಇದು ಏನ್ ಇದ್ದಿತ್ತಿಲ್ಲ, ಪೂರ್ತ ಹಳ್ಳದ ಏರಿಯಾ ಇತ್ತು.
ಓಕೆ ಓಕೆ. ಹಾ ಹ್ಮ್ ಹ್ಮ್
ಅಂದ್ರ ನಮ್ಮ ಮುತ್ಯ ಅಜ್ಜ ಮುತ್ಯ ಅದಕ್ಕಿಂತ ಆಟಸೆ ಮದ್ ವರ್ಷ ಮೊದಲ ನಮ್ಮ ಮುತ್ಯದಾರ ಏನಿದ್ರು ಅವರು ಇಲ್ಲಿ ಒಂದು ಕುರಿ ಕುರಿ ಕೈಕೊತ್ತು ಕುಂತಿರಂತ.
ಹೌದು. ಹೌದು ಹಾ. ಓ
ಅವ್ರಿಗೆ ಬಂದ್ ಕಿಸಿನ್ ನೀರ್ ಕೇಳಿದ್ರಂತ ಅವ್ರು.
ಹ್ಮ್
ನೀರ್ ಕೇಳಬಟ್ಟಾಗ ನೀರ್ ಕುಡಿಯೋ ನೀರು ಇಲ್ಲಪ್ಪ ನಾ ತೊಗೊಂಬರ್ತೀನಿ, ಇಲ್ಲ ಹಾಲಾದ ಹಾಲ್ ಕುರಿ ಹಾಲ್ ತೆಗ್ದು ಹಾಲ್ ಕೊಟ್ರ ಅವ್ರು.
ಹಾ
ಕುಡೋದಾಗ ಅವರು ನನಗೆ ಇಲ್ಲೇ ಕುಂಡಿರ್ತೀನಿ ಅನ್ಕಿಸಿಂದ್ರ ಒಂದು ಚಡಿ ಹೊಡೆದ್ರು ಅವ್ರ ಬಾಜುಕ್.
ಓ
ಚಡಿ ಹೊಡೆನ ಬಾಜುಕ್ ಏನ್ ದೇವ್ರ ಚಡಿ ದೇವ್ರತ್ತೇವ್ ಹಿಂದಕ್ ಮುತ್ಯಂದು ಬಾಜುಕ್ ಚಡಿದಾರ ಅಂದ್ ಕಿಸಿಂದ್ರ ಆ ಚಡಿ ಹೊಡೆದಿದ್ದು ಗಿಡನೇ ಅದು ಆಗಿದ್ದು ಆಟ್ಸೆ ನವ್ವತ್ತು ವರ್ಷ.
ಹೌದ್ರಾ? ಹಿಂದ ಹಾ ಹಾ ಆ ಗಿಡ ಐತಲ್ಲ ಅದೇ ಹೌದ್ರಾ? ಅಬ್ಬಾ
ಆ ಗಿಡದ ವಿಶೇಷ ಏನಂದ್ರೆ ಆಟ್ಸೆ ನವ್ವತ್ತು ವರ್ಷ ಇತ್ತು.
ಅಬ್ಬಾ.
ಆ ದೇವ್ರದು ಒಂದು ಚಡಿ ಹೊಡೆದಿದ್ದ ಕಾಲಾಗ ಆ ಗಿಡ ಆಗಿ ತಯಾರಾಗಿದ್ದು ಆಯ್ತು.
ಹಾ ಹಾ ಹಾ
ಅಲ್ಲಿ ಕೈ ಹೊಡೆದು ಒಂದು ಇದು ಮಾಡಿದ್ದು ಬಾವಿ ನೀರ್ ತಂತಾನೆ ನೀರ್ ಬಂತು.
ಬಾಬಾ ಬಾಬಾ
ಅಲ್ಲೇ ಅವ್ರು ಶರಣ ಅಲ್ಲೇ ಐಕಾದ್ರು.
ಇಲ್ಲೇ ಐತೆ.
ಹಾ, ಇಲ್ಲೇ ಐಕಾದ್ರು ಅವ್ರು ಜೀವಂತರ. ಇಲ್ಲಿ ಏನು ಅವರು ಇದು ಆಗಿಲ್ಲ, ಶರಣ ಅದ ಆಯ್ತು.
ಹಾ ಹೌದೌದು ಹೌದು, ಶರಣರಿಗೆ ಸಾವು ಬರಲ್ಲ. ಹೌದು.
ಅವ್ರದ್ದು ಒಂದು ಖೂನ್, ಅವ್ರದ್ದು ಒಂದು ಶಲ್ಯ, ಒಂದು ಬಡಗಿ, ಅದು ಅದರ ಮೇಲೆ ಅವರು ನಮ್ಮ ಅಜ್ಜ ಮುತ್ಯ ಏನಿದ್ರು ಏನ್ಬೇಕವ್ರು ಅವರು ಒಂದು ಸಮಾಧಿ ಮಾಡಿ ಅವರು ಸೇವಾ ಮಾಡ್ಕೋತ ಬಂದಿದ್ದು.
ಹಾ ಹಾ ಇದೆ. ಹ್ಮ್ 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 ಓ ಹಾ ಹಾ
ಇನ್ನು ಆಟ್ಸೆ ನವ್ವತ್ತು ವರ್ಷ ಮುಂದೆ ಅವರು ಮೊಮ್ಮಕ್ಕಳು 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 ನಾವು ಹಂಗೆ ಅದೇ ಸೇವಾ ಮಾಡ್ಕೋತ ಹೊಂಟಿದ್ದೆ.
पहला दूसरा तीसरा
ಓ ಓ ಇವಾಗ ಸರ ಖಾಜಾ ಮುತ್ತರು ಬಿಜಾಪುರಲ್ಲಿ ಬಂದ್ರು ಫಸ್ಟ್ಗೆ ಅರಬಿಂದ, ಅಲ್ಲಿಂದ ಕರ್ಜಿಗೆ ಬರ್ತಾರೆ, ಕರ್ಜಿಗಿಂದ ಇಲ್ಲಿಗೆ ಹದ್ರಿಗೆ ಬರ್ತಾರೆ.
ಹಾ, ಹಿಂಗ
ಸೊ ಅದ ಪ್ರೇರೇಪಣೆ ಕೊಟ್ಟವ್ರು ಗುರುಗಳು ಅಥವಾ ಅವ್ರ ಮನಸ್ಸಲ್ಲಿ ಮೂಡಿರ್ತಕ್ಕಂಥದ್ದು ಯಾವ ತರದ್ದು?
ಇವರು ಸು ಸಿ ಪ್ರಸಿದ್ಧ ಸೂಫಿ ಸಂತ ಹಜರತ್ ಖಾಜಾ ಹಾಜಿ ಸೈಫುಲ್ ಮುಲುಕ್ ಚಿಸ್ತಿ.
ಹಾ ಹಾ ಹಾ
ಇವರ ಗುರುಗಳು
ಗುರುಗಳು.
ಖ್ವಾಜಾ ಉಸ್ಮಾನೆ ಹಾರೂನಿ,
ಓಕೆ, ಅವ್ರದ್ದು ಯಾವ ಊರು ಏನಾದ್ರು ಗೊತ್ತಾ?
ಅವ್ರನ್ನು ಅರಬಸ್ಥಾನದವರು, ಹಾ, ಅರಬ್ ಕಂಟ್ರಿದವರು.
ಅವ್ರು ಅರಬಸ್. ಓ ಹಾ ಹಾ ಹಾ
ಈಗ ಹಿಂದೂಸ್ತಾನದೊಳಗ ನಾವು ಎಲ್ಲಕ್ಕಿಂತ ಶ್ರೇಷ್ಠ ದೇವರ ಖ್ವಾಜಾ ಗರೀಬನ್ ನವಾಜ್ ಅಜ್ಮೀರ್ ಅಂದ್ ಕಿಸಿಂದ್ರ ಹೇಳ್ತೇವೆ.
ಹ್ಮ್ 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 ಓಕೆ ಓಕೆ
ಅವ್ರ ಗುರುಗಳು ಇವ್ರ ಗುರುಗಳು ಒಂದೇ ಒಂದೇ ಗುರುದು ಇವ್ ಶಿಷ್ಯಗಳು.
ಹ್ಮ್ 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 ಓಕೆ ಓಕೆ
ಅವ್ರಿಗೆ ಖಾಜಾ ಗರೀಬನ್ ನವಾಜ್ಗೆ ಅಜ್ಮೀರದಲ್ಲಿ
ಹಾ ಹಾ
ಸ್ಥಾನ ಸಿಗುತ್ತು.
ಬರ ಬರ ಬರ
ಇವರಿಗೆ ಅವರು ಮೊದಲೇ ಇದು ಮಾಡಿರು.
ಹಾ ಹಾ ಹಾ
ಅಂದ್ರೆ ಖಾಜಾ ಉಸ್ಮಾನೆ ಹಾರೂನಿ ಇವರಿಗೆ ಮೊದಲೇ ತಿಳಿಸಿರು, ನಿಂದ ಸ್ಥಾನ ಈ ಹಿಂಗ್ ಜಾಗ ಅದ, ಹಿಂಗ್ ಇರ್ತದ, ಇಲ್ಲಿ ಇಲ್ಲಿ ಹೋಗಿ ನೀವು ಸ್ಥಾನ ಮಾಡ್ಬೇಕು.
ಹಾ ಹಾ ಇಲ್ಲ ಇದೆ ಅಂತೇಳಿ. ಓ ಈಗ ಗುಲ್ಬರ್ಗ ಇದೆಯಲ್ಲ ಖಾಜಾ ಬಂದನವಾಜ್, ಸೊ ಇವ್ ಏನಾದ್ರು ಗುರು ಇವ್ರಿಗೆ ಹೋಗಿ ಭೇಟಿ ಆಗಿತ್ತಾ ಅಂತ?
ಹಾ, ಇವ್ ಖಾಜಾ ಬಂದಾ ನವಾಜ್ ಏನಾರ ಇವ್ರ ಗುರುಗಳು ಬೇರೆ,
ಹಾ ಹಾ ಓಕೆ ಓಕೆ ಓಕೆ
ಇವ್ರ ಗುರುಗಳು ಬೇರೆ. ಖಾಜಾ ಬಂದಾ ನವಾಜ್ ಮಿನಿಮಮ್ ಒಂದು ಸಹಸ್ರ ವರ್ಷ ಆಯ್ತು.
ಹಾ ಹೋ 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 ಹೋ
ನಮ್ಮ ಇಂಡಿಯಾದೊಳಗ ಎಲ್ಲಾರಕ್ಕಿಂತ ಮುಂಚೆ ಬಂದವ್ರೆ ಆಟ್ಸೆ ಎಕ್ಯಾನೋ ವರ್ಷ ಆಯ್ತು.
आठ
ಹ್ಮ್ ಹ್ಮ್ ಹ್ಮ್
ನಮ್ಮ ಇಂಡಿಯಾದೊಳಗ ಸೂಫಿ ಸಂತ ಯಾವನು ಇದ್ದಿತ್ತಿಲ್ಲ.
ಯಾರು ಇರಲಿಲ್ಲ ಅವಾಗ.
ಆ ಯಾಳಿಗೆ ಬಂದವರು ಶ್ರೀ ಸೂಪ ಸುಪ್ರಸಿದ್ಧ ಸೂಫಿ ಸಂತ ಹಜರತ್ ಖ್ವಾಜಾ ಹಾಜಿ ಸೈಫುಲ್ ಮುಲುಕ್ ಚಿಸ್ತಿ.
ಹ್ಮ್ ಹ್ಮ್ ಹ್ಮ್.